Hello everyone, welcome back to Manassu Kannada vlogs. ಈಗಾಗಲೇ ಧನುರ್ಮಾಸವು ಪ್ರಾರಂಭವಾಗಿದೆ. ಈ ಧನುರ್ಮಾಸದಲ್ಲಿ ವಿಶೇಷವಾಗಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಶ್ವತ್ಥ ವೃಕ್ಷಕ್ಕೆ ಪೂಜೆಯನ್ನು ಸಲ್ಲಿಸಿ ಪ್ರದಕ್ಷಿಣೆಯನ್ನು ಹಾಕೋದು. ಸೊ ನೀವು ಕೂಡ ಈಗಾಗಲೇ ಈ ಧನುರ್ಮಾಸದ ಪೂಜೆಯನ್ನು ಪ್ರಾರಂಭ ಮಾಡಿದರೆ, ಅಶ್ವತ್ಥ ವೃಕ್ಷದ ಪೂಜೆಯನ್ನು ಪ್ರಾರಂಭ ಮಾಡಿದರೆ ದಯವಿಟ್ಟು ಕೂಡ ಈ ಒಂದು ವಿಷಯವನ್ನು ತಿಳಿದುಕೊಂಡು ನಂತರ ಅಶ್ವತ್ಥ ವೃಕ್ಷಕ್ಕೆ ಪೂಜೆಯನ್ನು ಸಲ್ಲಿಸಿ. ಸಾಮಾನ್ಯವಾಗಿ ಅಶ್ವತ್ಥ ಮರಕ್ಕೆ ಪ್ರದಕ್ಷಿಣೆಯನ್ನು ಹಾಕಬೇಕಾದ್ರೆ ನೈಂಟಿ ಪರ್ಸೆಂಟ್ ಜನ ಈ ಒಂದು ತಪ್ಪನ್ನು ಮಾಡ್ತಾನೇ ಇರ್ತಾರೆ. ಅದು ತಪ್ಪು ಅಂತಲೇ ಗೊತ್ತಿರೋದಿಲ್ಲ. ಆ ಒಂದು ತಪ್ಪನ್ನು ಮಾಡೋದ್ರಿಂದ ಅಲಕ್ಷ್ಮಿ ಅಂದರೆ ದರಿದ್ರ ಲಕ್ಷ್ಮಿ ಅನ್ನೋದು ಅವರ ಜೊತೆಗೇನೆ ಅವರ ಮನೆಗೆ ಹೋಗಿ ನೆಲೆಸುತ್ತೆ. ಹಾಗಾದರೆ ಈ ಅಶ್ವತ್ಥ ವೃಕ್ಷವನ್ನು ಪ್ರದಕ್ಷಿಣೆ ಹಾಕಬೇಕಾದ್ರೆ ಯಾವ ತಪ್ಪನ್ನು ಮಾಡಬಾರ್ದು, ಈ ಅಶ್ವತ್ಥ ಮರದ ಬಗ್ಗೆ ಜೊತೆಗೆ ಈ ದರಿದ್ರ ಲಕ್ಷ್ಮಿಗೂ ಏನು ಸಂಬಂಧ ಇದೆ ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ ತಪ್ಪದೇ ಕ್ಲಿಕ್ ಮಾಡಿ. ಸ ಎಲ್ಲರಿಗೂ ಗೊತ್ತೇ ಇದೆ, ಸಮುದ್ರ ಮಂಥನದ ಸಮಯದಲ್ಲಿ ಲಕ್ಷ್ಮಿಯು ಉದ್ಭವವಾಗಿದ್ದು ಅಂತ. ಲಕ್ಷ್ಮಿಯ ಜೊತೆಗೇನೆ ಅನೇಕ ವಸ್ತುಗಳು ಕೂಡ ಬಂತು. ಹಾಗೇನೆ ಅಲಕ್ಷ್ಮಿ ಅಂದರೆ ದರಿದ್ರ ಲಕ್ಷ್ಮಿಯು ಕೂಡ ಆ ಸಮುದ್ರ ಮಂಥನದ ಸಮಯದಲ್ಲೇ ಬಂದಿರೋಳು. ಲಕ್ಷ್ಮಿಯ ಸಹೋದರಿ ಈ ಅಲಕ್ಷ್ಮಿ ಅಂದರೆ ದರಿದ್ರ ಲಕ್ಷ್ಮಿ. ಇಬ್ಬರು ಅಕ್ಕ ತಂಗಿಯರು. ಆದರೆ ಲಕ್ಷ್ಮಿಯು ತುಂಬ ಅಂದರೆ ಯಾರು ದಿನನಿತ್ಯ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಸ್ವಚ್ಛವಾಗಿರ್ತಾರೆ, ದೇವರ ಸ್ಮರಣೆಯನ್ನು ಮಾಡ್ತಿರ್ತಾರೆ, ದೀಪವನ್ನು ಹಚ್ಚುತ್ತಿರ್ತಾರೆ, ಅಂಥವರ ಮನೆಯಲ್ಲಿ ತಾಯಿ ಲಕ್ಷ್ಮೀ ದೇವಿಯು ನೆಲೆಸುತ್ತಾಳೆ. ಈ ದರಿದ್ರ ಲಕ್ಷ್ಮಿ ತುಂಬಾ ಸೋಂಬೇರಿಯಾಗಿರ್ತಾರೆ, ತುಂಬ ಲೇಟಾಗಿ ಎದ್ದೇಳೋದು, ಸ್ನಾನ ಮಾಡೋದಿಲ್ಲ, ಗಲೀಜಾಗಿರೋದು, ಒಗ್ದು ಕೊಳಕಾಗಿರುವಂಥ ಬಟ್ಟೆಯನ್ನು ಹಾಕ್ಕೊಂಡಿರೋದು, ಅಂಥವರ ಮನೆಯಲ್ಲಿ ಈ ದರಿದ್ರ ಲಕ್ಷ್ಮಿಯು ನೆಲೆಸುತ್ತಾಳೆ. ಇಬ್ಬರ ಸ್ವಭಾವವೂ ಕೂಡ ಆಪೋಸಿಟ್ ಆಗಿರದೆ ವಿರುದ್ಧವಾಗಿದೆ. ಸಮುದ್ರ ಮಂಥನದ ಸಮಯದಲ್ಲಿ ಲಕ್ಷ್ಮಿ ಉದ್ಭವ ಆದ ನಂತರ ಭಗವಾನ್ ವಿಷ್ಣುವನ್ನು ವರಿಸುತ್ತಾಳೆ. ಆದರೆ ದರಿದ್ರ ಲಕ್ಷ್ಮಿಯನ್ನ ಮದುವೆಯಾಗಲು ಯಾರೂ ಕೂಡ ಮುಂದೆ ಬರೋದಿಲ್ಲ. ಆಗ ಲಕ್ಷ್ಮಿಯು ಭಗವಾನ್ ವಿಷ್ಣುವಿನ ಬಳಿ ತನ್ನ ಸಹೋದರಿಯ ಮದುವೆಯನ್ನ ಮಾಡಿಸುವಂಥ ಒಂದು ಕೋರಿಕೆಯನ್ನ ಕೇಳ್ಕೊತಾಳೆ. ಆದರೆ ಈ ದರಿದ್ರ ಲಕ್ಷ್ಮಿಯನ್ನ ಮದುವೆಯಾಗಲು ಯಾರೂ ಸಹ ಬಯಸೋದಿಲ್ಲ. ಆದರೆ ಒಬ್ಬ ಋಷಿಗೆ ಆತನ ಶಿಷ್ಯರು ಇಲ್ಲದೆ ಇರುವ ಕಾರಣ ಆತನ ಯಜ್ಞಕ್ಕೆ ಸಹಾಯ ಆಗಲಿ ಅಂತ ಈ ಅಲಕ್ಷ್ಮಿಯನ್ನ ಮದುವೆಯಾಗಲು ನಿರ್ಧರಿಸುತ್ತಾನೆ. ಸೊ ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯು ಅಲಕ್ಷ್ಮಿಯನ್ನ ಒಬ್ಬ ಋಷಿಯೊಂದಿಗೆ ಮದುವೆಯನ್ನ ಮಾಡಿಸ್ತಾರೆ. ಈ ಅಲಕ್ಷ್ಮಿಯೊಂದೇ ದರಿದ್ರ ಲಕ್ಷ್ಮಿಯು ಆ ಋಷಿಯೊಂದಿಗೆ ಆತನ ಆಶ್ರಮಕ್ಕೆ ಹೋದಾಗ ಅಲ್ಲೂ ಕೂಡ ಆಕೆ ಗಲೀಜಾಗಿರೋದು, ಸ್ನಾನ ಮಾಡದೇ ಇರೋದು, ತುಂಬ ಲೇಟಾಗಿ ಎದ್ದೇಳೋದು, ಇದನ್ನೆಲ್ಲ ನೋಡಿದ ಆ ಋಷಿಯು ದರಿದ್ರ ಲಕ್ಷ್ಮಿಯನ್ನು ಬಿಟ್ಟು ಹೋಗ್ತಾನೆ. ಆಗ ದರಿದ್ರ ಲಕ್ಷ್ಮಿಯು ಒಬ್ಬಂಟಿಯಾಗಿರುವುದನ್ನು ನೋಡಿ ಭಗವಾನ್ ವಿಷ್ಣುವು ಆಕೆಗೆ ಒಂದು ಜಾಗವನ್ನು ಅಂದರೆ ಒಂದು ಜಾಗದಲ್ಲಿ ಆಕೆಯನ್ನು ನೆಲೆಸುವಂತೆ ಮಾಡಬೇಕು ಅಂತ ಹೇಳಿ ಒಂದು ಒಂಟಿಯಾಗಿರುವಂಥ ಅಶ್ವತ್ಥ ಮರವನ್ನು ನೋಡಿ ಆ ಅಶ್ವತ್ಥ ಮರದಲ್ಲಿ ನೆಲೆಸುವಂತೆ ಹೇಳ್ತಾನೆ. ಯಾಕೆಂದರೆ ಇದು ತುಂಬ ಒಂಟಿಯಾಗಿದೆ, ಈ ಅಶ್ವತ್ಥ ಮರವನ್ನು, ಈ ಸ್ಥಳವನ್ನು ಸ್ವಚ್ಛಗೊಳಿಸ ಯಾರೂ ಕೂಡ ಬಂದು ಸ್ವಚ್ಛ ಮಾಡೋದಿಲ್ಲ, ನೀನು ಒಬ್ಬಂಟಿಯಾಗಿ ಇರಬಹುದು ಅಂತ ಹೇಳ್ತಾನೆ. ಆದರೆ ದರಿದ್ರ ಲಕ್ಷ್ಮಿಯು ನನಗೆ ಒಂಟಿ ಜೀವನ ತುಂಬಾ ಬೇಸರ ತಂದಿದೆ, ಹಾಗಾಗಿ ನೀನು ಮತ್ತು ನಿನ್ನ ಹೆಂಡತಿ ಅಂದರೆ ನನ್ನ ಸಹೋದರಿ ಲಕ್ಷ್ಮಿಯೊಂದಿಗೆ ನೀನು ಮತ್ತು ಲಕ್ಷ್ಮಿ ನನ್ನನ್ನು ಭೇಟಿಯಾಗಲು ಆಗಾಗ್ಗೆ ಈ ಅಶ್ವತ್ಥ ವೃಕ್ಷಕ್ಕೆ ಬರಬೇಕು ಅಂತ ಕೇಳ್ಕೊತಾಳೆ. ಅದಕ್ಕೆ ಭಗವಾನ್ ವಿಷ್ಣುವು ಒಪ್ಪಿಕೊಳ್ತಾನೆ. ಸೊ ಪ್ರತಿ ಶನಿವಾರದಂದು ಅಶ್ವತ್ಥ ವೃಕ್ಷಕ್ಕೆ ಸಾಕ್ಷಾತ್ ಶ್ರೀಮನ್ನಾರಾಯಣ ಮತ್ತು ಸಾಕ್ಷಾತ್ ಲಕ್ಷ್ಮೀ ದೇವಿಯು ಬಂದು ನೆಲೆಸುತ್ತಾರೆ ಎನ್ನುವ ನಂಬಿಕೆ ಇದೆ. ಆ ಕಾರಣಕ್ಕಾಗಿಯೇ ಶನಿವಾರದ ಅಶ್ವತ್ಥ ವೃಕ್ಷದ ಪೂಜೆಗೆ ವಿಶೇಷವಾದ ಮಹತ್ವವಿದೆ. ಹಾಗಾಗಿ ಶನಿವಾರದಂದು ಮಾತ್ರ ಅಶ್ವತ್ಥ ವೃಕ್ಷವನ್ನು ಮುಟ್ಟಿ ನಮಸ್ಕರಿಸಿ ಪೂಜೆಯನ್ನು ಮಾಡಬೇಕು. ಪ್ರದಕ್ಷಿಣೆ ಹಾಕಬೇಕಾದ್ರೂ ಕೂಡ ಶನಿವಾರದಂದು ಮಾತ್ರ ಅಶ್ವತ್ಥ ವೃಕ್ಷವನ್ನು ಮುಟ್ಟಬೇಕು. ಉಳಿದ ಯಾವುದೇ ದಿನಗಳಲ್ಲೂ ಕೂಡ ಪ್ರದಕ್ಷಿಣೆಯನ್ನು ಹಾಕಿ ಪೂಜೆಯನ್ನು ಮಾಡಿ, ಆದರೆ ಅಶ್ವತ್ಥ ವೃಕ್ಷವನ್ನು ಯಾವುದೇ ಕಾರಣಕ್ಕೂ ಕೂಡ ಮುಟ್ಟೋದಕ್ಕೆ, ಕೈಯಿಂದ ಮುಟ್ಟೋದಕ್ಕೆ ಹೋಗಬೇಡಿ. ಸಾಮಾನ್ಯವಾಗಿ ತುಂಬ ಜನ, ನೈಂಟಿ ಪರ್ಸೆಂಟ್ ಜನ ಏನು ಮಾಡ್ತಾರೆ, ಅಶ್ವತ್ಥ ವೃಕ್ಷಕ್ಕೆ ಪೂಜೆ ಸಲ್ಲಿಸಿದ ನಂತರ ಪ್ರದಕ್ಷಿಣೆ ಹಾಕಬೇಕಾದ್ರೆ ಪ್ರದಕ್ಷಿಣೆ ಹಾಕ್ತಾ ಹಾಕ್ತಾನೆ ಕೈಯಿಂದ ಅಶ್ವತ್ಥ ವೃಕ್ಷವನ್ನು ಮುಟ್ಟಿ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಪ್ರದಕ್ಷಿಣೆಯನ್ನು ಹಾಕ್ತಾ ಇರ್ತಾರೆ. ಶನಿವಾರ ಒಂದು ದಿನ ಮಾತ್ರ ಅಶ್ವತ್ಥ ವೃಕ್ಷವನ್ನು ಮುಟ್ಟಬೇಕು. ಉಳಿದ ಯಾವುದೇ ದಿನಗಳಲ್ಲೂ ಕೂಡ ಅಶ್ವತ್ಥ ವೃಕ್ಷವನ್ನು ಮುಟ್ಟೋದಕ್ಕೆ ಹೋಗಬೇಡಿ.